ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಪ್ರೀತಿಯ ಗುರುಗಳಾದಂಥ ಕನ್ನಡ ಶಿಕ್ಷಕರಾದಂಥ ಗ್ರೆಗರಿ ಹೈಸ್ಕೂಲ್ನಲ್ಲಿ ನಾವು ಓದುತ್ತಿರುವಾಗ ಅವರ ಕನ್ನಡದ ಪಾಠ ಮಾಡುವ ವೈಖರಿ ನಮಗೆ ಮರೆಯಲಾಗದಂಥ ಒಂದು ಹಬ್ಬದೂಟ. ಅಷ್ಟು ಸುಂದರವಾಗಿ ಕಾವ್ಯವನ್ನು ವರ್ಣಿಸುತ್ತಿದ್ದ ನಮ್ಮ ಗುರುಗಳು ನಮ್ಮ ಹೆಮ್ಮೆ. ಇಂದು ಅವರು ನಮ್ಮ ಕಣ್ಮುಂದೆ ಇಲ್ಲ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಕಣ್ಮರೆಯಾದರು. ಇವತ್ತು ಅವರ ವೈಕುಂಠರ ವೈಕುಂಠ ಸಮಾರಾಧನೆಯ ದಿನ. ಅವರ ನೆನಪಿಗಾಗಿ ಒಂದು ಸಣ್ಣ ವಿಡಿಯೋ ತುಣುಕನ್ನು ನಾನು ಪ್ರಸಾರ ಮಾಡುತ್ತಿದ್ದೇನೆ. ಅವರು ನಮಗೆ ರಾಮಾಯಣ, ಮಹಾಭಾರತ ಮತ್ತು ಧರ್ಮ ಅಧರ್ಮ ಇದೆಲ್ಲದರ ಪರಿಚಯವನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಮಾಡಿಕೊಟ್ಟಿದ್ದರು. ಅವರು ಎಷ್ಟು ಉತ್ತಮ ಕನ್ನಡ ಪಾಂಡಿತ್ಯವನ್ನು ಹೊಂದಿದ್ದರೆಂದರೆ ನಮಗೆ ಕನ್ನಡದಲ್ಲಿ ಎಲ್ಲ ಕಾವ್ಯ ರಚನೆ ಮಾಡುವಂಥ ಷಟ್ಪದಿಗಳು ಎಲ್ಲದರ ಅನುಭವವು ಅವರಿಂದಲೇ ಆಯಿತು. ನಾವು ಅವರ ಶಿಷ್ಯರು ಹೆಚ್ಚಿನವರು ಎಲ್ಲ ರೀತಿಯ ಕಾವ್ಯಗಳನ್ನು ರಚನೆ ಮಾಡುವಷ್ಟು ಪ್ರಬುದ್ಧರಾಗುವುದಕ್ಕೆ ಅವರೇ ಕಾರಣ. ಅವರೊಬ್ಬ ಶ್ರೇಷ್ಠ ಶಿಕ್ಷಕರು ಮತ್ತು ಅತ್ಯಂತ ಸಾತ್ವಿಕ ಮನೋಭಾವದ ವ್ಯಕ್ತಿ. ಅವರು ಯಾರನ್ನೂ ಎಂದೂ ಗದರಿದ್ದು ನಾನು ನೋಡಿಲ್ಲ, ಹೊಡೆದದ್ದಂತೂ ಕಂಡೇ ಇಲ್ಲ. ಶಿಷ್ಯರು ಅವರಿಗೆ ಮಕ್ಕಳಂತೆ. ಅವರ ಪ್ರೀತಿಯ ನುಡಿಗಳು ನಮ್ಮನ್ನು ಗೆಲುವಿನತ್ತ ಮುನ್ನುಗ್ಗುವುದಕ್ಕೆ ಕಾರಣವಾಯಿತು. ಅವರ ಆಶೀರ್ವಾದ ಹಾಗೂ ಪ್ರೇರಣೆ ನಮಗೆ ಕಾವ್ಯಾಸಕ್ತಿ ಹಾಗೂ ಜ್ಞಾನದ ಆಸಕ್ತಿ ಹೆಚ್ಚುವಂತೆ ಮಾಡಿತ್ತು. ಇಂಥ ಗುರುವನ್ನು ಕಳೆದುಕೊಂಡಂಥ ನಾವು ನಿಜವಾಗಲೂ ದುಃಖಿಗಳು. ಉದಾಹರಣೆಗೆ ನಿಮಗೆ ಅವರ ಒಂದು ಕಾವ್ಯದ ವರ್ಣನೆ ಪಾಠ ಮಾಡುವಾಗ ಹೇಗೆ ಅನ್ನೋದನ್ನು ನಾನು ನೆನಪಿಸಲು ಇಷ್ಟಪಡುತ್ತೇನೆ. ಒಮ್ಮೆ ಅವರು ರನ್ನನ ಗದಾಯುದ್ಧದ ಉರುಭಂಗ ಎಂಬ ಪ್ರಸಂಗವನ್ನು ಅವರು ವರ್ಣಿಸುತ್ತಿದ್ದರು. ಹೇಗೆ ಅಂದರೆ, ಅವರು ಕಾವ್ಯವನ್ನು ಸಮಾಜದ ಒಳಿತಿಗೆ, ಅಂದರೆ ಕಾವ್ಯದಲ್ಲಿ ಏನು ಹೂರಣ ತುಂಬಿದೆ ಅನ್ನುವುದನ್ನು ನಮಗೆ ಹೇಳುತ್ತಿದ್ದರು. ಉರು ಎನ್ನುವುದು ತೊಡೆ, ಕೌರವನ ತೊಡೆ, ಅದು ಅಹಂಕಾರದ ಸಂಕೇತ. ಪರಮಾತ್ಮನು ಎಂದೂ ಅಹಂಕಾರವನ್ನು ಬದುಕುವುದಕ್ಕೆ ಬಿಡುವುದಿಲ್ಲ. ಹಾಗೆ ಅವನು ಭೀಮನ ಮುಖಾಂತರ ಕೌರವನ ಉರು ಅಹಂಕಾರವನ್ನು ಭಂಗಗೊಳಿಸಿದನು ಎನ್ನುವುದನ್ನು ಅವರು ವರ್ಣಿಸುತ್ತಿದ್ದರು. ಅವರು ವರ್ಣಿಸುತ್ತಿದ್ದ ಪರಿ ನಿಜವಾದ ಮಹಾಭಾರತದ ಪ್ರಸಂಗ ಕಣ್ಣೆದುರೇ ನಡೆದಂತೆ ನಮಗೆ ಅನ್ನಿಸುತ್ತಿತ್ತು.
ಕ್ಲಾಸಿಗೆ ಕ್ಲಾಸೇ ನಿಶ್ಶಬ್ದವಾಗಿ ಅವರ ಮಾತುಗಳನ್ನು ಕೇಳುತ್ತಿತ್ತು. ಅಷ್ಟೊಂದು ಸುಂದರವಾದ ಕಾವ್ಯ ವರ್ಣನೆ, ಪಾಠ ಮಾಡುವ ರೀತಿ. ಕನ್ನಡ ಅಂದರೆ ನೆಗ್ಲೆಕ್ಷನ್ ಇತ್ತು, ಆದರೆ ಅವರ ಪಾಠವನ್ನು ಕೇಳುವುದಕ್ಕೆ ಎಲ್ಲರೂ ಇಷ್ಟಪಡುತ್ತಿದ್ದೆವು. ಇಂಥ ನನ್ನ ಗುರು ನಮಗೆ ಅಪಾರ ಸಂಪತ್ತಿಗಿಂತಲೂ ಹೆಚ್ಚು. ಆ ಪರಮಾತ್ಮನು ಅವರಿಗೆ ಚಿರಶಾಂತಿಯನ್ನು, ಮೋಕ್ಷವನ್ನು ಕರುಣಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಓಂ ನಮೋ ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ತಸ್ಮೈ ಶ್ರೀ ಗುರುವೇ ನಮಃ.